ದಾರಿ ವಿಚಾರ ಜಗಳ ಕೊಲೆಯಲ್ಲಿ ಅಂತ್ಯ. ಒಂದೇ ಕುಟುಂಬದ ನಾಲ್ವರ ಮೇಲೆ ಪ್ರಕರಣ ದಾಖಲಾಗಿರುವುದು ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮಿರಸಾಬಿಹಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಮೇಲೆ ಶ್ರೀನಿವಾಸಚಾರಿ ಅವರ ಮನೆಯ ಬಳಿ ದಾರಿ ಇದ್ದು, ಓಡಾಡುವ ದಾರಿ ವಿಚಾರವಾಗಿ ಶ್ರೀನಿವಾಸಚಾರಿ ಮನೆಯವರಿಗೂ ತಿಪ್ಪೇಸ್ವಾಮಿಯವರಿಗೂ ಈ ಹಿಂದಿನಿಂದಲೂ ವೈಮನಸ್ಸು ಇದ್ದು, ಶ್ರೀನಿವಾಸಚಾರಿ ಅವನ ಅಣ್ಣ ನಾಗರಾಜಚಾರಿ ಕುಮ್ಮಕ್ಕಿನಿಂದ ಅವರ ಮನೆಯ ಮುಂದಿನ ಓಡಾಡುವ ದಾರಿ ಹಾಗೂ ಬೀದಿ ನೀರಿನಲ್ಲಿ ವಿಚಾರವಾಗಿ ತಿಪ್ಪೇಸ್ವಾಮಿಯವರೊಂದಿಗೆ ಹಲವಾರು ಬಾರಿ ಜಗಳ ತೆಗೆದು ಬೈದಾಡುತ್ತಿದ್ದರು. ಇದರ ಬಗ್ಗೆ ಗ್ರಾಮದ ಮುಖಂಡರಿಗೆ ಹೇಳಿದ್ರೂ ಪ್ರಯೋಜನವಾಗಿರಲಿಲ್ಲ. ಆದ್ದರಿಂದ ಓಡಾಡಲು ಬೇರೆ ದಾರಿ ಇಲ್ಲದೆ ಸುಮ್ಮನಾಗಿದ್ದು, ಆದರೂ ಶ್ರೀನಿವಾಸಚಾರಿ ಮನೆಯವರು ದಾರಿಗೆ ಅಡ್ಡಲಾಗಿ ಮಣ್ಣು ಹಾಕಿದ್ರು. ಓಡಾಡಲು ತೊಂದರೆಯಾಗಿದ್ದರಿಂದ ಸೆಪ್ಟೆಂಬರ್ 10ರಂದು ಬೆಳಗ್ಗೆ 9:30ಗೆ ಸರಿಯಾಗಿ ತಿಪ್ಪೇಸ್ವಾಮಿ ಮೇಲೆ ಶ್ರೀನಿವಾಸಚಾರಿ ಹೆಂಡತಿ ನೇತ್ರಾವತಿ ದಾರಿ ಹಾಗೂ ಬೀದಿನಲ್ಲಿ ವಿಚಾರವಾಗಿ ಏಕಾಏಕಿ ಗಲಾಟೆಯಾಗಿ ನೇತ್ರಾವತಿ ಕೊರಳಪಟ್ಟಿ ಹಿಡಿದು ಕಪಾಳಕ್ಕೆ ಹೊಡೆದು ನೆಲಕ್ಕೆ ಕೆಡವಿಕೊಂಡಳು. ಅಷ್ಟರಲ್ಲಿ ನೇತ್ರಾವತಿಯ ಗಂಡ ಶ್ರೀನಿವಾಸ ಮತ್ತು ಅವರ ಮಗ ಜ್ಞಾನೇಶ ಇಬ್ಬರು ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದು, ಚಳ್ಳಕೆರೆ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದರು. ಚಿಕಿತ್ಸೆ ಫಲಿಸದೆ ತಿಪ್ಪೇಸ್ವಾಮಿ ಮೃತಪಟ್ಟಿದ್ದರಿಂದ ಶ್ರೀನಿವಾಸಚಾರಿ, ನೇತ್ರಾವತಿ, ಮಗ ಜ್ಞಾನೇಶ್, ಶ್ರೀನಿವಾಸಚಾರಿ ಅಣ್ಣ ನಾಗರಾಜಚಾರಿ ನಾಲ್ಕು ಜನರ ಮೇಲೆ ಚಳ್ಳಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎನ್ನಲಾಗಿದೆ.